ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಇವತ್ತು ನಿಜವಾದ ದೇಶ ಪ್ರೇಮಿಗಳು, ನಿಜವಾದ ದೇಶಾಭಿಮಾನ ಇಟ್ಕೊಂಡಿರೋಂಥವ್ರು ನಾವೆಲ್ಲ ಭಾರತೀಯರು, ನಮ್ಮೆಲ್ಲರಿಗೂ ನಾವೆಲ್ಲರೂ ದೇಶಾಭಿಮಾನಿಗಳೇ. ಆದರೆ ನಿಜವಾಗ್ಲೂ ಇಷ್ಟೊಂದು ಜನಸಂಖ್ಯೆಯಲ್ಲಿ ಇಷ್ಟೊಂದು ದೇಶಾಭಿಮಾನ, ದೇಶಕ್ಕಾಗಿ ದುಡಿತಕ್ಕಂಥವರಲ್ಲಿ ಪದೇ ಪದೇ ಸಂಕಷ್ಟಕ್ಕೀಡಾಗುವಂಥವ್ರು, ಕಷ್ಟ ಬೀಳ್ತಕ್ಕಂಥವ್ರು ಅಂತಂದ್ರೆ ಇಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಜನರಿಗೆ. ಅದು ವಿಶೇಷವಾಗಿ ಪ್ರತಿದಿನವೂ ಹಗಲು ರಾತ್ರಿ ಮಳಿ ಗಾಳಿ ಬಿಸಿಲು ಯಾವುದನ್ನು ಲೆಕ್ಕಿಸದೆ ತಮ್ಮನ್ನು ತಾವು ತಮ್ಮ ಪ್ರಾಣವನ್ನೇ ಹೊತ್ತಿಟ್ಟು ಗಡಿ ಭಾಗದಲ್ಲಿ ನಿಂತು ನಮ್ಮನ್ನು ಕಾಯ್ತಕ್ಕಂಥ ವೀರ ಯೋಧರು, ಸೈನಿಕರು. ಅದರ ಜೊತೆಗೆ ಪದೇ ಪದೇ ನೋವುಂಡ್ರು ಕೂಡ, ಈ ಬೆಲೆಗಳಲ್ಲಿ ವ್ಯತ್ಯಾಸಗಳಾದರೂ ಕೂಡ, ವಾತಾವರಣದ ವೈಪರೀತ್ಯ ಬಂದರೂ ಕೂಡ, ಲಾಸ್ ಆದರೂ ಕೂಡ ತಾನು ಹುತ್ತಿ ಬಿತ್ತಿ ಬೆಳೆಯೋದನ್ನು ಬಿಡದೆ ಈ ದೇಶದ ಜನತೆಗೆ ಅನ್ನ ಹಂಚತಕ್ಕಂಥ ಅನ್ನದಾತ ಕೂಡ. ರೈತರು ಕೂಡ ತುಂಬಾ ಕಷ್ಟಕ್ಕೀಡಾಗ್ತಕ್ಕಂಥದ್ದು ಅದು ಎಲ್ಲಾದ್ರೂ ಇದ್ರೆ ಭಾರತದಂಥ ದೇಶದಲ್ಲಿ ತುಂಬಾ ಅವರು ಅನ್ಯಾಯಕ್ಕೊಳಗಾಗ್ತಾರೆ, ಬೆಲೆ ತಾರತಮ್ಯಗಳಿಗೆ ಬಲಿಯಾಗ್ತಾ ಇದ್ದಾರೆ. ಆದರೂ ಕೂಡ ತಾವು ಯಾವತ್ತೂ ಬೆಳೆಯುವುದನ್ನು, ಹುತ್ತುವುದನ್ನು ಬೆಳೆ ಬಿಡಲೇ ಇಲ್ಲ. ಸೈನಿಕರು ಅಷ್ಟೇ, ಈ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಬಲಿ ಕೊಡ್ತಾರೆ. ವಿಶೇಷವಾಗಿ ತುಂಬ ರೈತರು ಅದೆಷ್ಟೋ ಸಂದರ್ಭಗಳಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ತಮ್ಮ ಕುಟುಂಬವನ್ನ ಬೀದಿಗೆ ಬಿಟ್ಟು ಹೋದಾಗಲೂ ಕೂಡ ಸರ್ಕಾರ ದಾಕ್ಷಿಣ್ಯಕ್ಕಾಗಿ ಅವರ ಒಂದು ಎದೆ ಮೇಲೆ ಲಕ್ಷನೋ ಎರಡು ಲಕ್ಷನೋ ಒಂದು ಚೆಕ್ ಬರೆದು ಹಾಕೋಗ್ಬಿಟ್ರೆ ಮುಗ್ದೋಯ್ತು ನಮ್ಮದು, ಇಲ್ಲಿಗೆ ಅವರಿಗೆ ಒಂದು ಅಂತಿಮ ನಮನ ಸಲ್ಲಿಸಿದಂತಾಯಿತು ಅಂತಾರೆ. ಆದರೆ ಅದು ನಿಜವಾದದ್ದು. ಒಬ್ಬ ರೈತನು ಮಡಿದಾಗ ನೀಡಿದ ದುಡ್ಡಿನಿಂದ ಸಮಸ್ಯೆ ಬಗೆಹರಿಯೋದಂಥದ್ದಲ್ಲ. ಇಡೀ ರೈತ ಸಮುದಾಯವನ್ನೇ ಉದ್ಧಾರೀಕರಣಗೊಳಿಸ್ಬೇಕು ಅಂತಂದಾಗ ನೀವು ರೈತರಿಗೆ ಕೊಡ್ತಕ್ಕಂಥ ಸೌಲಭ್ಯದ ಜೊತೆಗೆ ಅವನು ಬೆಳೆದಿರುವ ಬೆಳೆಗೆ ಸರಿಯಾದ ಬೆಲೆ ಕೊಡ್ತಕ್ಕಂಥ ಸರ್ಕಾರದ ಒಂದು ನಿಲುವುಗಳು ಜಾರಿಗೆ ಬಂದಾಗ ರೈತ ತುಂಬ ಖುಷಿಯಾಗಿರಲು ಸಾಧ್ಯ. ಆತ ಇನ್ನೂ ಹೆಚ್ಚು ಹೆಚ್ಚು ಬೆಳೆದು ದೇಶದ ಹಸಿದ ಅದೆಷ್ಟೋ ಒಡಲುಗಳನ್ನು ತುಂಬುವಂಥ ಶಕ್ತಿ ಕೂಡ ಅವನಿಗೆ ಬರ್ತದೆ. ಇನ್ನೊಂದು ದೇಶದ ಮುಂದೆ ಭಾರತದಂಥ ದೇಶ ಆಹಾರಕ್ಕಾಗಿ ಕೈ ಚಾಚಿ ನಿಲ್ಲುವುದು ತಪ್ಪುತ್ತದೆ ಕೂಡ. ಸೊ ಈ ಈ ನಿರ್ಧಾರಗಳನ್ನು ಯಾವಾಗ ಸರ್ಕಾರಗಳು ಮಾಡುತ್ತವೋ ಆವಾಗ ನಿಜವಾಗಲೂ ಈ ದೇಶದ ಸ್ವಾಭಿಮಾನಿಗಳಲ್ಲಿ ರೈತರು ಮತ್ತು ಇನ್ನಿತರ ಏನು ಕಷ್ಟಪಡ್ತಕ್ಕಂಥ ಜೀವಿಗಳು ಅವರು ಕೂಡ ಸುಖದಿಂದ ಬಾಳಲು ಸಾಧ್ಯವಾಗ್ತದೆ. ಏನಂತಾರೆ ಬಂಧುಗಳೇ, ನಿಜವಾಗ್ಲೂ ಇದು ಖೇದನೀಯ ಸಂಗತಿ.
ಹಿರಿಯರು ಹೇಳ್ತಾರೆ, ಆ, ಒಂದು ತಾಸಿಗೊಬ್ಬ ರೈತನಂತೆ ಆತ್ಮಹತ್ಯೆ ಮಾಡಿಕೊಳ್ತಾನೆ ಭಾರತದಂಥ ದೇಶದಲ್ಲಿ ಅಂತ. ಅದನ್ನು ತಪ್ಪಿಸಬೇಕಾದ್ರೆ ಸರ್ಕಾರಗಳು ಬೆಳೆಯಲಿಕ್ಕೆ ಕೊಡ್ತಕ್ಕಂಥ ಸೌಲಭ್ಯವನ್ನು, ಬೆಳೆದ ಮಾಲಿಗೆ ಸರಿಯಾದ ದರವನ್ನು ನೀಡುವ ಕೆಲಸವನ್ನು ಕೂಡ ಸರ್ಕಾರವೇ ಮಾಡಿದಾಗ ರೈತ ಹುಮ್ಮಸ್ಸಿನಿಂದ ಮುಂದೆ ಬರಲಿಕ್ಕೆ ಸಾಧ್ಯವಿದೆ. ಮತ್ತೊಂದು ಸಂಚಿಕೆಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.